ನಾನು ನಿಮ್ಮದು ಒಳ್ಳೆ ಕಲಾವಿದ ಕೂಡ ಹೌದು, ಒಳ್ಳೆ ಟ್ಯಾಲೆಂಟ್ ಇದೆ ನಿಮಗೆ. ಬಟ್ ಅಷ್ಟಾಗಿ ನೀವು ಕಾಣಿಸ್ಕೊಳ್ತಿಲ್ಲ ಯಾಕೆ? ದೊಡ್ಡದಾಗಿ ಏನಾದ್ರು ಮಾಡ್ತಾ ಇದ್ದೀರಾ? ಏನು ಕತೆ, ಈಗ ಯಾವ ರೀತಿ ಬರಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಹೇಳಿ.
ಇಲ್ಲ, ಒಂದಷ್ಟು ಸಿನಿಮಾಗಳು ಮಾಡ್ತಾಯಿದ್ದೀನಿ, ಮಾಡ್ತಾ ಇಲ್ಲ ಅಂತಲ್ಲ. I think last week ಒಂದು ಸಿನಿಮಾ ರಿಲೀಸ್ ಆಯಿತು, ಇದು ರಿಲೀಸ್ ಆಯಿತು, ಇದಾದಮೇಲೆ ಇನ್ನೊಂದು 8 ಸಿನಿಮಾ ರಿಲೀಸ್ ಇದೆ. ಅಂದರೆ ಒಂದು ಸ್ವಲ್ಪ ಟೈಮ್ ಗ್ಯಾಪ್ ಆಗಿತ್ತು. ನಾನು ಬಿಗಿನಿಂಗ್ 2 ಸಿನಿಮಾ ಹೀರೋ ಮಾಡಿದಾಗ ಹಫ್ತಾ ಮತ್ತು ದಾರಿ ಗಂಟೆಗೆ ಹೀರೋ ಆದಮೇಲೆ ಗ್ಯಾಪ್ ಮಾಡಿದ್ದೆ ನಾನೇ, ಬೇಡ ಅಂತ ಒಂದು ಸ್ವಲ್ಪ ಗ್ಯಾಪ್ ಮಾಡಿದೆ. ಅದು ಅಷ್ಟಂತ ಒಳ್ಳೆ ಪ್ರಾಜೆಕ್ಟ್ ನನಗೂ ತಿರ್ಗಾ ಆಗಲಿಲ್ಲ, ಹೀರೋ ಆಗಿ ಬರಲಿಲ್ಲ. ಸೊ ಸರಿ ಕ್ಯಾರೆಕ್ಟರ್ ಮಾಡೋಣ ಅಂತ ಈಗ ಒಂದೊಂದು ವರ್ಷ ಸ್ಟಾರ್ಟ್ ಮಾಡಿದ್ದೀನಿ, ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. I think mostly ಒಂದು 10-15 ಸಿನಿಮಾ ಈಗ ರಿಲೀಸ್ ರೆಡಿ ಇದೆ.
ಸೂಪರ್.
ಈಗ ಆಲ್ರೆಡಿ ಒಂದೆರಡು ಸಿನಿಮಾ ಆಯ್ತು ಕಂಟಿನ್ಯೂಸ್. ಈ ವರ್ಷ I think mostly ಒಂದು 8 ಸಿನಿಮಾ ರಿಲೀಸ್ ಆಗುತ್ತೆ. ಆಸ್ ಎನ್ ಹೀರೋ ಆಗಿ ಇನ್ನೊಂದು ಸಿನಿಮಾನು ಕಂಟಿನ್ಯೂ ಶೂಟ್ ಮಾಡ್ತಾ ಇದ್ದೀನಿ, ಈಗ ನಡೀತದೆ, ಶೂಟ್ ನಡೀತದೆ.
ಸೂಪರ್. ಉಗ್ರಂ ನಿಮಗೆ ದೊಡ್ಡ ಹಿಟ್ ಕೊಟ್ಟಂಥ ಸಿನಿಮಾ, ಸಣ್ಣ ಪಾತ್ರ ಆದರೂ ಕೂಡ ಅದನ್ನು ತುಂಬ ಅದ್ಭುತವಾಗಿ ಮಾಡಿ ಜನಮನ ಗೆಲ್ಲುವಲ್ಲಿ ಯಶಸ್ವಿ ಆದಂಥವ್ರು ನೀವು. ಸೊ ಉಗ್ರಂ ಸಿನಿಮಾನ ಈಗ ನೆನಪು ಮಾಡ್ಕೊಳ್ಳೋದಾದರೆ ಅದಂತೂ ಎವರ್ ಗ್ರೀನ್, ಯಾವತ್ತಿಗೂ ಕೂಡ ಅದು ಮೈಂಡಲ್ಲಿ ಉಳಿಯುವಂಥ ಸಿನಿಮಾ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
10 ವರ್ಷ ಆಯ್ತು ಈಗ ಸಿನಿಮಾ, ಮೊನ್ನೆಗೆ ಒಂದು 10 ಇಯರ್ಸ್ ಆಯಿತು ಉಗ್ರಂ ಬಂದು.
ಅದೇ. ಹ್ಮ್
ಬದುಕನ್ನೇ ಬದಲಾಯಿಸಿ ಚಿತ್ರ ಅಂತ ಹೇಳ್ಬೋದು. I think Ugramm ಆದಮೇಲೆ, ಉಗ್ರಂಕ್ಕಿಂತ ಮೊದಲು ನಾನೊಂದು 5 ಇಯರ್ಸ್ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀನಿ ಇಂಡಸ್ಟ್ರಿಲಿ.
hmm ಹ್ಮ್ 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 ಹ್ಮ್
ಬೇಜಾನು ಓಡಾಡಿದ್ದೀನಿ, ಸೈಕಲ್ ಹೊಡೆದಿದ್ದೀನಿ. ಸುಮ್ಮ ಅದನ್ನ ಹೇಳಿದ ಅದನ್ನೇ ಒಂದು ಎಪಿಸೋಡ್ ಮಾಡ್ಕೊಂಡು ಕೂತ್ಕೊಂಡು ಕೇಳ್ಕೊಂಡ್ರು ಓಕೆನಾ, ಕಷ್ಟಪಟ್ಟಿದ್ದೀನಿ ಅಂತ ಹೇಳ್ಬೋದು ಅಷ್ಟೇ.
ಹಾಂ ಹ್ಮ್ ಹಾಂ
ನನಗೋಸ್ಕರ, ಬೇರೆಯವ್ರಿಗೋಸ್ಕರ ನಾನು ಕಷ್ಟಪಟ್ಟಿಲ್ಲ, ನನಗೋಸ್ಕರ ನಾನು ಕಷ್ಟಪಟ್ಟಿದ್ದೀನಿ.
ಹೌದು
ನೀವು ಪಟ್ಟಿರ್ತೀರ, ನಾನು ಪಟ್ಟಿರ್ತೀನಿ, ಅದೇ ಥರ ಕಷ್ಟಪಟ್ಟಿದ್ದೀನಿ.
ಹೌದೌದು. ಹ್ಮ್
ಬಟ್ ಬದುಕನ್ನೇ ಓಪನ್ ಮಾಡಿ ಚಿತ್ರ, ಕೆರಿಯರ್ನೇ ಬದಲಾಯಿಸಿ ಅವತ್ತಿಂದ ಇವತ್ತಿನವರೆಗೂ ತಿರುಗಿ ನೋಡಲಿಲ್ಲ. ಕೆಲಸ ಕಂಟಿನ್ಯೂಸ್ ಕೆಲಸ ಮಾಡ್ತಾನೆ ಇದ್ದೀನಿ.
ಹ್ಮ್
ಅದಾದಮೇಲೆ ಹೀರೋ ಆಗಿದ್ದೀನಿ, ಆ ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದ್ದೀನಿ, ಎಲ್ಲ ಆಗಿದೆ.
ಹ್ಮ್
ಬದುಕನ್ನೇ ಒಂದು ಬದುಕನ್ನು ಕೊಟ್ಟ ಚಿತ್ರ ಅಂತ ಹೇಳ್ಬೋದು.
ಹ್ಮ್
ಬರೀ ಇಂಡಸ್ಟ್ರಿ ದಿಕ್ಕನ್ನು ಬದಲಾಯಿಸಿ ಚಿತ್ರನಲ್ಲ, ಕೆಲವೊಂದಷ್ಟು ವ್ಯಕ್ತಿಯ ಬದುಕನ್ನು ದಿಕ್ಕನ್ನು ಬದಲಾಯಿಸಿ ಚಿತ್ರ ಕೂಡ ಅದು.
ಹ್ಮ್ ಓಕೆ. ಸೊ ಒಂದು ಡ್ರೀಮ್ ಅಂತ ಇರುತ್ತೆ, ಈ ಥರ ಒಂದು ಡ್ರೀಮ್ ಮಾಡೋಣ, ಡ್ರೀಮ್ ಪ್ರಾಜೆಕ್ಟ್ ಅಂತ ಇರುತ್ತೆ, ಈ ಥರ ಮಾಡಬೇಕು ನಾನು, ಈ ಥರ ಸಿನಿಮಾದಲ್ಲಿ ಏನೋ ಒಂದು ಮಾಡಿ ಜನರಿಗೆ ಇನ್ನೂ ಹತ್ತಿರ ಆಗಬೇಕು ಅಂತ ಎಲ್ಲ ಕಲಾವಿದರು ಕೂಡ ಆಸೆ ಇರುತ್ತೆ. ನಿಮಗಿರುವಂಥ ಡ್ರೀಮ್ ಏನು ಅಂತ, ಯಾವ ಥರ ಪ್ರಾಜೆಕ್ಟ್ ಮಾಡಬೇಕು ಅನ್ನೋ ಆಸೆ ಇದೆ ನಿಮಗೆ ಅಂತ ಹೇಳಿ.
ನಂಗೆ ಆ್ಯಕ್ಚುಲಿ ಎಲ್ಲ ಥರ ಪಾತ್ರ ಮಾಡ್ಬೇಕಂತಿದ್ದೆ. ನಾನು ತುಂಬ ಕಡೆ ಹೇಳ್ತೀನಿ, ಕಸ ಹೊಡೆಯೋನಿಂದ ಹಿಡಿದು PM ಆ ಥರದ್ದು, CM PM ಅವ್ರಿಗೆ ಆ ಥರ ಪಾತ್ರಗಳು ಮಾಡಬೇಕು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಬಟ್ ನನಗೆ ಆ್ಯಕ್ಚುಲಿ ಸ್ವಾತಂತ್ರ್ಯ ಹೋರಾಟಗಾರರ ಪಾತ್ರಗಳು ಬರುತ್ತಲ್ಲ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಅವರು, ಆ ಥರ ಪಾತ್ರಗಳನ್ನ ಮಾಡ್ಬೇಕಂತ ಭಾಳ ಡ್ರೀಮ್ ಇದೆ, ಒಳಗಡೆ ಇದೆ.
ಹ್ಮ್ ಹ್ಮ್ ಓಕೆ.
ಬಂದರೆ ಖಂಡಿತ ಮಾಡ್ತೀನಿ.
ಓಕೆ. ಸಿನಿಮಾ ಇಂಡಸ್ಟ್ರಿಯ ಆಯ್ಕೆ ಯಾಕೆ ಅಂತ ಹೇಳಿ, ಮಲೆನಾಡಿನ ಹುಡುಗ ಸಿನಿಮಾ ಆಯ್ಕೆ ಮಾಡಿಕೊಂಡು ಇಲ್ಲಿ ಬಂದು ಸಾಕಷ್ಟು ಏರಿಳಿತಗಳನ್ನ ಕಂಡು ಸಾಗಿಸ್ತಾ ಇದ್ದೀರಾ. ಈಗ ಈ ವರ್ಷ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ರಿಲೀಸ್ಗಿದೆ, ತುಂಬ ಖುಷಿಯ ವಿಚಾರ.
ಹೌದು.
ಯಾಕೆ ಸಿನಿಮಾ ಆಯ್ಕೆ ಅಂತ ಹೇಳಿ?
ಇಲ್ಲ, ನಾನು ಚಿಕ್ಕ ವಯಸ್ಸಲ್ಲಿ 7th 6th ಓದ್ತಿರೋ ಟೈಮಲ್ಲಿ ನಾ TV ನೋಡಿದ್ದೆ ಫಸ್ಟ್. ಆವಾಗ ಅಜ್ಜಿ ಮನೇಲಿ, ಮಾಸ್ತಿಕಟ್ಟೆ ಅಂತ ಊರದು, ಅಲ್ಲೋಗಿ TV first ಸಿಕ್ಕಿದ್ದೆ ನಂಗದು.
ಹ್ಮ್ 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 ಹ್ಮ್
ಅದನ್ನು ನೋಡಿ ನಂಗೆ ಅವ್ರನ್ನೆಲ್ಲ ನೋಡಿದ ತಕ್ಷಣ ಟಿವಿಲಿ ಎಲ್ಲ ಹೀರೋಗಳು ಎಲ್ಲ ಬರ್ತಿದ್ರಲ್ಲ, ಇವರೆಲ್ಲ ಯಾಕೆ ಟಿವಿಲಿ ಬರ್ತಿದ್ದಾರೆ, ನಾನು ಯಾಕೆ ಬರ್ತಿಲ್ಲ ಅನ್ನೋದು ಅಷ್ಟೇ ಕಾನ್ಸೆಪ್ಟ್.
ಹ್ಮ್ ಹ್ಮ್
ನಮ್ಮ ಅಜ್ಜ ಯಾಕೆ ಬರ್ತಿಲ್ಲ, ಅಜ್ಜಿ ಯಾಕೆ ಬರ್ತಿಲ್ಲ, ಇವರೆಲ್ಲ ಬರ್ತಾರೆ, ಇಲ್ಲೂ ಅಜ್ಜ ಅಜ್ಜಿ ಕಾಣ್ತಾರೆ, ಇಲ್ಲೂ ಹುಡುಗರಿದ್ದಾರೆ, ನಾವೆಲ್ಲ ಯಾಕೆ ಇಲ್ಲಿದ್ದೀವಿ, ಅವ್ರು ಯಾಕೆ ಟಿವಿಲಿ ಮಾತ್ರ ಬರ್ತಿದ್ದಾರೆ ಅಂತೇಳಿ. ಸೊ ಅಲ್ಲಿಂದ ಶುರುವಾಗಿದ್ದು, ನಾನು ಬರ್ಬೇಕು ಟಿವಿ ಒಳಗಡೆ ಬರ್ಬೇಕು ಅನ್ನೋ ಕಾನ್ಸೆಪ್ಟ್ ಶುರುವಾಗಿದ್ದು. ಆಮೇಲೆ ಅದು ನಾಲೆಡ್ಜ್ ಓದ್ತಾ, ಓ ಸಿನಿಮಾ ಹೀರೋ ಹಿಂಗೆ ಆಗಬೇಕು, ಬೆಂಗ್ಳೂರು ಹೋಗಬೇಕು, ಅಲ್ಲಿಂದ ನಾಲೆಡ್ಜ್ ಶುರು. ಅಲ್ಲಿಂದ ಸಿನಿಮಾದೊಂದು ಆಗಿದ್ದು ಒಳಗಡೆ ಬಂದಿದ್ದು, ನಾನು ಬರಬೇಕು, ನಾನು ಆ್ಯಕ್ಟರ್ ಆಗಬೇಕು ಅನ್ನೋ ಒಂದು ಹುಚ್ಚ ಹತ್ತಿದ್ದು. ಅದಾದ್ಮೇಲೆ ಲೈಫ್ ಇಲ್ಲಿವ್ರಿಗೆ ಕರ್ಕೊಂಡ್ಬಂದು ನಿಲ್ಲಿಸಿದೆ, ಬದುಕನ್ನೇ ಕೊಟ್ಟಿದೆ ಅಂತ ಹೇಳ್ಬೋದು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.